Bhakti Dhare YouTube ಚಾನಲ್ಗೆ ಸ್ವಾಗತ.
ಕೋಲಾರದ ಬೈರೇಗೌಡ ನಗರದಲ್ಲಿ ನೆಲೆಸಿರುವ ಪವಿತ್ರ ಶ್ರೀ ಕೃಷ್ಣ ದೇವಾಲಯದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಮಹೋತ್ಸವವು ಈ ಬಾರಿ ಭಕ್ತಿ ಭಾವನೆಯ ವೈಭವದಿಂದ ಕಂಗೊಳಿಸಿತು. ಜನ್ಮಾಷ್ಟಮಿ ಹಬ್ಬದ ಅಂಗವಾಗಿ ದೇವಾಲಯವನ್ನು ಹೂವಿನ ಮಾಲೆಗಳು, ವಿದ್ಯುತ್ ದೀಪಾಲಂಕಾರಗಳು ಹಾಗೂ ವೈವಿಧ್ಯಮಯ ಅಲಂಕಾರಗಳಿಂದ ಸುಂದರವಾಗಿ ಸಿಂಗರಿಸಲಾಯಿತು. ದೇವಾಲಯದ ಸರ್ವಾಂಗ ಸುಂದರ ಸೌಂದರ್ಯವು ಭಕ್ತರ ಮನ ಸೆಳೆಯಿತು. ಗರ್ಭಗುಡಿಯಲ್ಲಿರುವ ರುಕ್ಮಿಣಿ ಸತ್ಯಭಾಮ ಸಮೇತ ಶ್ರೀಕೃಷ್ಣನಿಗೆ ವಿಶೇಷ ಅಲಂಕಾರ ಮಾಡಲಾಯಿತು. ಶ್ರೀಕೃಷ್ಣನನ್ನು ಕಾಳಿಯ ಮರ್ದನ ರೂಪದಲ್ಲಿ ಅಲಂಕರಿಸಿ ಅಮೂಲ್ಯ ಆಭರಣಗಳು, ಕವಚಗಳು ಹಾಗೂ ಸುಂದರ ಪುಷ್ಪಮಾಲೆಗಳೊಂದಿಗೆ ನಯನಾನಂದಕರವಾಗಿ ಮೆರಗುಗೊಳಿಸಲಾಯಿತು. ಈ ಅದ್ಭುತ ಅಲಂಕಾರವನ್ನು ಕಂಡ ಭಕ್ತರು ಆನಂದದಿಂದ, ಭಕ್ತಿಭಾವದಿಂದ ತೇಲಿದರು. ಅರ್ಚಕರು ಭಕ್ತರಿಂದ ಸಂಕಲ್ಪವನ್ನು ಹೇಳಿಸಿ ಅಷ್ಟೋತ್ತರ ಪುಷ್ಪಾರ್ಚನೆ ನೆರವೇರಿಸಿದರು.
ನಮಃ ಓಂ ನಂದಗೋಪ್ರಿಯಾತ್ಮಜಾಯ ಯಮುನಾವೇ ಸಂಮಾರಿಣೇ ನಮಃ. ಓಂ ಬಲಭದ್ರಪ್ರಿಯಾನಜಾಯ ನಮಃ. ಓಂ ಭೂತನಾಜೀವಿತಾಯ ನಮಃ. ಓಂ ಶಕಟಾಸುರಭಂಜನಾಯ ನಮಃ. ಓಂ ನಂದೋಜನಾನಂದಿನೇ ನಮಃ. ಓಂ ಸಚ್ಚಿದಾನಂದ ವಿಗ್ರಹಾಯ ನಮಃ. ಓಂ ನವನೀತವಿಲಕ್ತಾಂಗಾಯ ನಮಃ. ನವನೀತಟಾಯ ನಮಃ. ನವನೀತಮಹಾರಾಯ ನಮಃ. ಮುಚುಕುಂದ ಪ್ರಸಾದಕಾಯ ನಮಃ. ತ್ರಿಭಂಗೇ ನಮಃ. ಮಧುರಾಕೃತೆ ನಮಃ. ಶುಭಾಕೃತಾವಂದವೇ ನಮಃ. ಗೋವಿಂದಾಯ ನಮಃ. ಯೋಗಿನಾಂ ಪತಯೇ ನಮಃ. ಕೋಟಿಸೂರ್ಯಪ್ರಭಾಯ ನಮಃ. ಇಳಾಪತೇ ನಮಃ. ಜ್ಯೋತಿಷೇ ನಮಃ. ಯಾದವೇಂದ್ರಗದ್ವಾಹಾಮಾಲಿನೇ ನಮಃ. ಪೀತವಾದ್ಯಂ ವಾಚಾರ್ವಹಾರಕಾಯ ನಮಃ. ಗೋವರ್ಧನಾಚಲೋತ್ರೆ ನಮಃ. ಗೋಪಾಲಾಯ ನಮಃ. ಓಂ ಭಗವತೆ ದೌರ್ವದೌರ್ವಂತಂ ಜಲಸಂಜೋಸ್ಮಾನ್ ದುರತೆ ಸಂಜೋರ್ವಯಂ ಭೋರ್ವಾಮುಕ್ತಂ ದೇವಾನಾಮಸೆ ಸುತಂಜಯರ್ಚನದೋಷವೇ ತವ್ಯಃ ಇಂದ್ರೋ ಜಯಾತನ ಪರಾಜಯಾತಿ ರಾಜೋ ರಾಜಸುರಾಜಯಾತೆ ದೌರ್ವಸೇ ದೌರ್ವಂತಂ ದುರಸಂಜೋಸ್ಮಾನ್.
ನಂತರ ಧೂಪ, ದೀಪ ಹಾಗೂ ನಾನಾ ರೀತಿಯ ನೈವೇದ್ಯಗಳನ್ನು ಸಮರ್ಪಿಸಲಾಯಿತು.
ಧೀಮಹಿ ಧಿಯೋ ಯಃ ಪ್ರಚೋದಯಾತ್ ಸಂತೋಷೇನ ಪರಿಚಿಂತಯಾಮಿ. ಪ್ರಾಣಾಯ ವ್ಯಾನಾಯ ಉದಾನಾಯ ಸಮಾನಾಯ ಪರಬ್ರಹ್ಮಣೇ ನಮಃ. ನೈವೇದ್ಯಂ ಸಮರ್ಪಯಾಮಿ. ವೇದನಾಂತ.
ಮಂಗಳ ನೀರಾಜನೆ ಕಾರ್ಯಕ್ರಮದಲ್ಲಿ ಉಭಯ ದೇವಿಯರ ಸಮೇತ ಶ್ರೀಕೃಷ್ಣನಿಗೆ, ಗಣಪತಿ ಹಾಗೂ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಗೆ ವಿಶೇಷ ಮಂಗಳಾರತಿ ಸಲ್ಲಿಸಲಾಯಿತು.
ಸರ್ವಲೋಕಾನಾಂ ವೆಂಕಟೇಶಾಯ ಮಂಗಳಂ. ಗೋವಿಂದಾಯ ವಿದ್ಮಹೇ ಗೋಪೀಜನವಲ್ಲಭಾಯ ಧೀಮಹಿ ತನ್ನೋ ಶ್ರೀಕೃಷ್ಣ ಪ್ರಚೋದಯಾತ್. ರುಕ್ಮಾಂಗದಾಯ ವಿದ್ಮಹೇ ಕೃಷ್ಣಪ್ರಿಯಾಯ ಧೀಮಹಿ ತನ್ನೋ ರುಕ್ಮಿಣಿ ಪ್ರಚೋದಯಾತ್. ತತ್ರಾಜಕಾಯ ವಿದ್ಮಹೇ ಕೃಷ್ಣಪ್ರಿಯಾಯ ಧೀಮಹಿ ತನ್ನೋ ಸತ್ಯಭಾಮ ಪ್ರಚೋದಯಾತ್. ಶ್ರೀ ರುಕ್ಮಿಣಿ ಸತ್ಯಭಾಮಾ ಸಮೇತ ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. ಬ್ರಹ್ಮಣಾಂ ಬ್ರಹ್ಮಣಸ್ಪತಃ ಶೃಣ್ವನ್ನೋ
ನಂತರ ಧೂಪ, ದೀಪ ಹಾಗೂ ನಾನಾ ರೀತಿಯ ನೈವೇದ್ಯಗಳನ್ನು ಸಮರ್ಪಿಸಲಾಯಿತು.
ಈ ಪವಿತ್ರ ಸಂದರ್ಭದಲ್ಲಿ ಅನೇಕ ಮಂದಿ ಭಕ್ತರು ದೇವಾಲಯಕ್ಕೆ ಆಗಮಿಸಿ ದೈವದರ್ಶನ ಪಡೆದು, ಅಲಂಕಾರಿತ ಕೃಷ್ಣನ ದರ್ಶನ ಪಡೆದು ಭಕ್ತರು ಆಧ್ಯಾತ್ಮಿಕ ಆನಂದದಲ್ಲಿ ಮುಳುಗಿದರು. ಇದೇ ರೀತಿ ಬೈರೇಗೌಡ ನಗರದ ಶ್ರೀ ಕೃಷ್ಣ ದೇವಾಲಯದ ಜನ್ಮಾಷ್ಟಮಿ ಉತ್ಸವವು ಭಕ್ತಿ, ಸಂಪ್ರದಾಯ ಮತ್ತು ಆಧ್ಯಾತ್ಮಿಕತೆಯ ವೈಭವದಿಂದ ಭಕ್ತರ ಹೃದಯದಲ್ಲಿ ಅಚ್ಚಳಿಯದ ನೆನಪು ಮಾಡಿಸಿತು. ಕೋಲಾರ ಮತ್ತು ಮಾಲೂರು ರಸ್ತೆಯಲ್ಲಿರುವ ಅಮ್ಮೇರಹಳ್ಳಿ ಶ್ರೀಕೃಷ್ಣ ದೇವಾಲಯದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ವಿಶೇಷ ಪೂಜೆಗಳು ಈ ಬಾರಿ ಅದ್ಭುತ ಭಕ್ತಿ ವೈಭವದಿಂದ ಜರುಗಿದವು. ಈ ಪವಿತ್ರ ಹಬ್ಬದ ಅಂಗವಾಗಿ ಗರ್ಭಗುಡಿಯಲ್ಲಿ ನೆಲೆಸಿರುವ ಶ್ರೀಕೃಷ್ಣನ ಭವ್ಯ ಮೂರ್ತಿಗೆ ನೂತನ ವಸ್ತ್ರಾಭರಣಗಳು, ಸಕಲ ಆಭರಣಗಳು ಮತ್ತು ಬಗೆ ಬಗೆಯ ಪುಷ್ಪಮಾಲೆಗಳಿಂದ ನಯನಾನಂದಕರವಾಗಿ ಅಲಂಕಾರ ಮಾಡಲಾಯಿತು. ಶ್ರೀಕೃಷ್ಣನ ದೈವಿಕ ಮೆರುಗು ಭಕ್ತರ ಮನಸೆಳೆಯಿತು. ಅರ್ಚಕರು ಭಕ್ತರಿಂದ ಸಂಕಲ್ಪಗಳನ್ನು ಸ್ವೀಕರಿಸಿ ಅಷ್ಟೋತ್ತರ ಪುಷ್ಪಾರ್ಚನೆ ನೆರವೇರಿಸಿದರು. ನಂತರ ಧೂಪ ದೀಪ ನೈವೇದ್ಯಗಳನ್ನು ಸಮರ್ಪಿಸಿ ಮಹಾಮಂಗಳಾರತಿ ನೆರವೇರಿಸಲಾಯಿತು. ಮಂಗಳಾರತಿ ಬೆಳಗಿದಂತೆ ದೇವಾಲಯದ ವಾತಾವರಣವೇ ಆಧ್ಯಾತ್ಮಿಕತೆಯಿಂದ ತುಂಬಿತು. ಈ ವಿಶೇಷ ಸಂದರ್ಭದಲ್ಲಿ ಅನೇಕ ಭಕ್ತರು ದೇವಾಲಯಕ್ಕೆ ಆಗಮಿಸಿ ಶ್ರೀಕೃಷ್ಣನ ದರ್ಶನ ಪಡೆದು ಧನ್ಯರಾದರು. ಅಲಂಕೃತ ಕೃಷ್ಣನ ದರ್ಶನದಿಂದ ಭಕ್ತರು ಭಕ್ತಿ, ಆನಂದ ಮತ್ತು ಶಾಂತಿಯನ್ನು ಅನುಭವಿಸಿದರು. ಹೀಗೆ ಅಮ್ಮೇರಹಳ್ಳಿ ಶ್ರೀಕೃಷ್ಣ ದೇವಾಲಯದ ಜನ್ಮಾಷ್ಟಮಿ ಉತ್ಸವ ಭಕ್ತಿ, ಸಂಪ್ರದಾಯ ಮತ್ತು ಆಧ್ಯಾತ್ಮಿಕತೆಯ ವೈಭವದಿಂದ ಭಕ್ತರ ಮನಸ್ಸಿನಲ್ಲಿ ಅಚ್ಚಳಿಯದ ನೆನಪು ಮಾಡಿಸಿತು. ಇಂತಹ ದೇವಾಲಯದ ವಿಶೇಷ ಉತ್ಸವಗಳ ವಿಡಿಯೋಗಳನ್ನು ವೀಕ್ಷಿಸಲು Bhakti Dhare ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.